ನಮಸ್ಕಾರ ಸ್ನೇಹಿತರೆ, GK series ಏನ್ ಮಾಡ್ತಾ ಇದೀವಿ, 500 question GK series upcoming KEA exams ಗಳಿಗೆ ಸಂಬಂಧಪಟ್ಟಂತೆ. ಇವತ್ತು Environmental Science, ಪರಿಸರ ವಿಜ್ಞಾನ ತುಂಬಾ ಇಂಪಾರ್ಟೆಂಟು. KEA ಏನೇನು ಕೇಳಿದ್ದ ಪ್ರೀವಿಯಸ್ ಅಲ್ಲಿ, current affair ಅಲ್ಲಿ ಏನಿದೆ, GK ಅಂದ ತಕ್ಷಣ ಇಲ್ಲಿ GK plus current affair ಎರಡೂ ಕೂಡ, ಸ್ಟ್ಯಾಟಿಕ್ ಪ್ಲಸ್ current affairs ಎರಡೂ ಕೂಡ ಕವರ್ ಮಾಡ್ತೀವಿ. ಪ್ಲೇಲಿಸ್ಟ್ ಸಪರೇಟ್ ಮಾಡಿದ್ದೀವಿ, ಪ್ರೀವಿಯಸ್ ಮಾಡಿರ್ತಕ್ಕಂಥ ಪ್ಲೇಲಿಸ್ಟ್ ಕೂಡ ಇದೆ, ತಾವು ಅದು ಕೂಡ ತಾವು ನೋಡ್ಬೋದು. ಲಿಂಕ್ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ. ಓಕೆ, ಎಲ್ಲ ವಿಡಿಯೋಸ್ಗಳು ಪ್ಲೇಲಿಸ್ಟ್ಗಳ ಲಿಂಕ್ ಕೊಟ್ಟಿರ್ತೀನಿ. ಹಾಗೆ ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ ಮಾಡ್ಕೊಳ್ಳಿ, ಅದರ ಲಿಂಕು ಕೂಡ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ ಸ್ನೇಹಿತರೆ. ಅಥವಾ puneeth forum ಅಂತ ಸರ್ಚ್ ಮಾಡಿ, ಈ ರೀತಿ ಸಿಂಬಲ್ ಎಲ್ಲ ಸಿಗುತ್ತೆ, ತಾವು ಜಾಯ್ನ್ ಆಗ್ಬೋದು. ಫೈನ್, ಸ್ಟಾರ್ಟ್ ಮಾಡೋಣ ಹಾಗಾದ್ರೆ. ನಮಸ್ಕಾರ sir, very good morning, welcome all, welcome. Shall we start the class? GK current affair ಎರಡು ಕವರ್ ಮಾಡ್ತಾ ಹೋಗ್ತೇವೆ. ಓಕೆ, ನೋಡಿ, ಇದು KL ಬಂದಿತ್ತು ಕ್ವಶನ್, ಇದು ಲಾಸ್ಟ್ ಇಯರ್. ನೋಡಿ, UNEP, okay, United Nation Environment Programme ನ 2024ನೇ ಸಾಲಿನ ಚಾಂಪಿಯನ್ಸ್ ಆಫ್ the earth ಪ್ರಶಸ್ತಿ ಭಾರತೀಯರ ಒಬ್ಬರಿಗೆ ಸಿಕ್ಕಿತ್ತು. ಯಾರಿಗೆ ಸಿಕ್ಕಿತ್ತು? ಸಿಂಪಲ್ ಕ್ವಶನ್ ಇದು. ಯಾರು sir? Current affair last year ನೀವು ಓದಿದ್ರೆ ಗೊತ್ತಿರುತ್ತೆ, ಮಾಧವ್ ಗಾಡ್ಗಿಲ್. ಎಸ್ ಸರ್ ಅಲ್ವಾ? ಈಗ ಇದ್ರ ಬಗ್ಗೆ ನಾನು ಡಿಸ್ಕಸ್ ಮಾಡಕ್ ಹೋಗಲ್ಲ, ಯಾಕೆ ಇವ್ರು ಏನ್ ಮಾಡಿದ್ರು ಏನು ಅದ್ರ ಬಗ್ಗೆ ನಾನು ಡಿಸ್ಕಸ್ ಮಾಡಲ್ಲ. ಈಗ ನಾನು ಬರ್ತೀನಿ, Young Champions of the Earth award 2025ರದು ವಿಶ್ವಸಂಸ್ಥೆ ಪರಿಸರ ಕಾರ್ಯಕ್ರಮ UNEP ಕೊಡ್ತಕ್ಕಂಥ 2025ರದ್ದು ಯಾರಿಗೆ ಸಿಕ್ಕಿದೆ? ನೀವು ನಮ್ current affair ಓದಿದ್ರೆ ಗೊತ್ತಿರುತ್ತೆ, current affairs ಫಾಲೋ ಮಾಡಿದ್ರೆ ಗೊತ್ತಿರುತ್ತೆ. ಈ ಕ್ವಶನ್ಸ್ current affair ಅಲ್ಲೂ ಕವರ್ ಮಾಡಿದೀನಿ. Last September 2025 current affair ಸ್ನೇಹಿತರೆ ಇದು. ನಾನು ಯಾಕೆ ನಿಮ್ಗೆ ಪ್ರೂಫ್ ತಗೋತಾನೆ, ಇದು ಬಂದಿತ್ತು ಲಾಸ್ಟ್ ಇಯರ್, ಯಾವ್ದ್ರಲ್ಲಿ KEA ಬಂದಿತ್ತು. ಈ ವರ್ಷ ಕೂಡ ಕೇಳ್ಬೋದು, KPSC ಎಲ್ಲಾರು ಕೇಳ್ಬೋದು, KEA ಯಾವುದೇ ಎಕ್ಸಾಮ್ಸ್ ಅಲ್ಲಿ ಕೇಳ್ಬೋದು. ನಾನು ಸ್ವಲ್ಪ ಕ್ವಶನ್ ಅಲ್ಲಿ ಡಿಫಿಕಲ್ಟಿ ಮಾಡಿದ್ದೀನಿ. ಯಾರಿಗೆ ಸಿಕ್ಕಿತ್ತು ಹೇಳ್ತೀರಾ? ಜಿನಾಲಿ ಮೋದಿ. ಜಿನಾಲಿ ಮೋದಿ ಅವ್ರಿಗೆ ಸಿಕ್ಕಿರೋದು. ಯಾರದು ಜಿನಾಲಿ ಮೋದಿ? ಏನ್ ಮಾಡಿದ್ರು? ಇಲ್ಲಿ ಆಪ್ಷನ್ಸ್ ಓದೋಣ ಫಸ್ಟ್, ಅರ್ಥ ಮಾಡ್ಕೊಳ್ಳೋಣ. ನಿಮ್ಗೆ ಈ ತರ ಸಿಂಪಲ್ ಆಗು ಕೊಡ್ಬೋದು, ಈ ತರ ಕ್ವಶನ್ ಅಥವಾ ಡಿಫಿಕಲ್ಟಿ ಮಾಡಿ ಈ ತರ ಕೊಡ್ಬೋದು. ಏನಿದು? ಪರಿಸರ ರಕ್ಷಿಸಲು ಮತ್ತು ಪುನಃಸ್ಥಾಪಿಸಲು ಅತ್ಯುತ್ತಮ ಆಲೋಚನೆಗಳನ್ನು ಹೊಂದಿರುವ ಪ್ರಪಂಚಾದ್ಯಂತ ಜನರಿಗೆ ಈ ಪ್ರಶಸ್ತಿಯನ್ನು ವಾರ್ಷಿಕವಾಗಿ ನೀಡಲಾಗುತ್ತದೆ. ಎಸ್, ಲಾಸ್ಟ್ ಇಯರ್ ಮಾಧವ್ ಗಾಡ್ಗಿಲ್ ಸಿಕ್ಕಿತ್ತು ಭಾರತದವರು, ಈ ವರ್ಷ ಇವ್ರಿಗೆ ಸಿಕ್ಕಿದೆ ಭಾರತದವ್ರಿಗೆ. ಅರ್ಥ ಆಗಿಲ್ಲ? ಸೊ ಒಂದು ವಾರ್ಷಿಕವಾಗಿ ಕೊಡ್ತಾರೆ ಅಂತ ಗೊತ್ತಾಯ್ತು. ಎಸ್, ವಯಸ್ಸಿನ ಹೊರತಾಗಿ ಎಲ್ಲಾ ಜನರಿಗೆ ಇದನ್ನು ನೀಡಲಾಗುತ್ತೆ. ಕರೆಕ್ಟಾ? ನಾನು ಹೇಳಿರ್ತೀನಿ, ಯಾವಾಗ್ಲೂ ಹೇಳ್ತಾ ಇರ್ತೇನೆ. ಆಲ್, ಓನ್ಲಿ, ಓಕೆ, ಈ ತರ ಬಂದ್ರೆ ತಪ್ಪಿರುತ್ತೆ, this is wrong. ಅಂದ್ರೆ ಎಲ್ಲಾ ವಯಸ್ಸಲ್ಲೂ ಕೊಡಲ್ಲ, ಒಂದು ರೇಂಜ್ ಆಫ್ ಏಜಸ್ ಇದೆ. ಅಷ್ಟೊಳಗೆ ಸಾಧನೆ ಎನ್ವೈರನ್ಮೆಂಟ್ ಸಂಬಂಧಪಟ್ಟಂತೆ ಸಾಧನೆ ಮಾಡಿದವ್ರಿಗೆ ಮಾತ್ರ ಕೊಡ್ತಾರೆ. ಯಾವ್ದು ಏಜ್ ಹೇಳಿ ನೋಡೋಣ. ಓಕೆ, ಆಪ್ಷನ್ 2 ತಪ್ಪು. ಬಾಳೆ ಎಲೆ ತ್ಯಾಜ್ಯದಿಂದ ಚರ್ಮದ ಪರ್ಯಾಯಗಳನ್ನು ಉತ್ಪಾದಿಸುವ ಬನೋಫಿ ಲೆದರ್ ಸಂಸ್ಥಾಪಕಿ ಜಿನಾಲಿ ಮೋದಿ 2025ರ ಭಾರತದಿಂದ ಪ್ರಶಸ್ತಿ ಪುರಸ್ಕೃತರಾಗಿದ್ದಾರೆ. Yes, this is correct. So option 1 and 2 is the right answer. Option 2 ತಪ್ಪು.
ಓಕೆ, ಈ ವರ್ಷದ current affair environment related young of the, ಇದನ್ನ ಹೆಂಗ್ ಬೇಕಾದ್ರೂ ಕೇಳ್ಬೋದು. Young of the champions award ಭಾರತೀಯ ಜಿನಾಲಿ ಮೋದಿಗೆ ಸಿಕ್ಕಿದೆ. ಯಾರು ಕೊಡ್ತಾರೆ? ಯಾರು ಕೊಡ್ತಾರೆ? UNEP ಕೊಡ್ತಾರೆ. ಓಕೆ, ಏನ್ ಮಾಡಿದ್ದಾರೆ? ಬಾಳೆ ಎಲೆಯ ಪ್ರಾಡಕ್ಟ್ಸ್ ನ ತಗೊಂಡು ಅದು ಒಣಗಿಸಿ ಅದ್ರಲ್ಲಿ ಬರ್ತಕ್ಕಂಥ ನಾರಿಂದ ಚರ್ಮದಿಂದ ಮಾಡ್ತಕ್ಕಂಥ ಏನು ಲೆದರ್ ಪ್ರಾಡಕ್ಟ್ಸ್ ಇಂದ ಅದನ್ನ ಮಾಡ್ತಾರೆ ಇವರು ಅಲ್ವಾ? ಒಳ್ಳೇದು. ಲೆದರ್ ಪ್ರಾಡಕ್ಟ್ಸ್ ಮಾಡ್ಬೇಕು, ಕೆಮಿಕಲ್ ಹಾಕ್ತಿವಿ, ಅದು ಬರ್ನ್ ಮಾಡ್ತೀವಿ, ಏನೋ ನಾವು ಮಾಡ್ತೀವಿ, ಎನ್ವೈರನ್ಮೆಂಟಲ್ ಫ್ರೆಂಡ್ಲಿ ಅಲ್ಲ ಅದು. ಅರ್ಥ ಆಗ್ತಿದೆಯಲ್ಲ? ಒಟ್ಟು 3 ಜನ ಕೊಟ್ಟಿದ್ದಾರೆ ಸ್ನೇಹಿತರೆ. ಅದರಲ್ಲಿ ಭಾರತ ಜಿನಾಲಿ ಮೋದಿ ಒಬ್ರು. ಓಕೆ, ಬನೋಫಿ ಲೆದರ್ ಅಂತಕ್ಕಂಥದ್ದು ಫ್ಲೋರಿಯಾದ ಅವರು ಒಬ್ರು ಸಿಕ್ಕಿದೆ, ಇನ್ನೊಂದು ಕೀನಿಯಾದವ್ರಿಗೂ ಸಿಕ್ಕಿದೆ. ಇದು 30 ವರ್ಷದ ಒಳಗಿರುವಂತವ್ರಿಗೆ, it was launch 2017 launch ಮಾಡಿದ್ರೆ 30 ವರ್ಷದ ಒಳಗಿರುವಂತವ್ರಿಗೆ ಕೊಡ್ತಕ್ಕಂಥದ್ದು. ಸೊ ಯಂಗ್ ಅದು, ಯಾಕಂದ್ರೆ this is yeah sir, this is young ಅಂತ ಅದಕ್ಕೆ ಇಟ್ಟಿರೋದು. So this is young champions of the earth, ಇದು ಚಾಂಪಿಯನ್ಸ್ ಆಫ್ the earth ಅಷ್ಟೇ. ಸೊ ಅದು ಮೈನ್ ಡಿಫರೆನ್ಸ್. ಅರ್ಥ ಆಗ್ತಿದೆಯಲ್ಲ? ವೆರಿ ಇಂಪಾರ್ಟೆಂಟ್ ಇದು. ನೆಕ್ಸ್ಟ್, ಜಲಮಾಲಿನ್ಯ ತಡೆಗಟ್ಟುವಿಕೆ ಮತ್ತು ನಿಯಂತ್ರಣಕ್ಕಾಗಿ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಕರ್ನಾಟಕ ಸರ್ಕಾರ ಈ ಕೆಳಗಿನ ಯಾವ ಕಾಯ್ದೆ ಅಡಿಯಲ್ಲಿ ರಚಿಸಿತು? ನೋಡಿ, ಈ ತರ ಕ್ವಶನ್ಸ್ ಬರ್ತವೆ. ನಿಮಗೆ ಪ್ರಮುಖವಾಗಿ ಗೊತ್ತಿರೋದು ಏನ್ ಗೊತ್ತಿರಬೇಕು? ಯಾವ ಯಾವ ಎನ್ವೈರನ್ಮೆಂಟ್ ರಿಲೇಟೆಡ್ ಆಕ್ಟ್ ಇದೆ, ಓಕೆ, ಪೊಲ್ಯೂಷನ್ ಕಂಟ್ರೋಲ್ ಆಕ್ಟ್ ಗಳಿದೆ ಗೊತ್ತಿರಬೇಕು. ಇಲ್ಲಿ ಜಲ ಮಾಲಿನ್ಯ ಅಂತ ಕರೆಕ್ಟಾಗಿ ಕೊಟ್ಟಿದ್ದಾನೆ ಆಪ್ಷನ್, ಜಲ ಮಾಲಿನ್ಯ ತಡೆಗಟ್ಟುವಿಕೆ ಮತ್ತು ನಿಯಂತ್ರಣ ಕಾಯ್ದೆ 1974 is the right answer. Simple question ಇದು. ಬಟ್ ಇದು ಬಿಟ್ಟು ನಿಮಗೆ ಎನ್ವೈರನ್ಮೆಂಟ್ ರಿಲೇಟೆಡ್ ಕೇಳಿದಾನೆ ಪ್ರೀವಿಯಸ್ ಅಲ್ಲಿ, ನಾವು ಒಂದಷ್ಟು ಇಂಪಾರ್ಟೆಂಟ್ ಕೊಡ್ತೀನಿ. This are important. Forest conservation act 1980, ಇದನ್ನ ವೆರಿ ಇಂಪಾರ್ಟೆಂಟ್ ನೋಡ್ಕೊಳ್ಳಿ. ಇದೇನ್ ಮಾಡುತ್ತೆ? Forest conservation, it restricts diversions of forest land for non forest. ಅಂದ್ರೆ ಅರಣ್ಯ ಸಂರಕ್ಷಣಾ ಕಾಯ್ದೆ 1980 ಏನ್ ಹೇಳುತ್ತೆ, ಅರಣ್ಯಗಳನ್ನ ನಾನ್ ಫಾರೆಸ್ಟ್ ಇದಕ್ಕೋಸ್ಕರ ಅಂದ್ರೆ ಅರಣ್ಯೇತರಕ್ಕೆ ಉಪಯೋಗಿಸ್ಕೊಳ್ಳೋದು ತಡೆಗಟ್ಟುತ್ತೆ. Wild life protection act, national forest policy, forest right act, ಇವೆಲ್ಲ ಇಂಪಾರ್ಟೆಂಟು. ಮತ್ತೆ ಇದು ಇನ್ನೊಂದಷ್ಟು ಪ್ರೋಗ್ರಾಮ್ಗಳು, ಫಾರೆಸ್ಟ್ ನ ರಕ್ಷಣೆ ಮಾಡಕ್ಕೆ ನಮ್ಮ ಸರ್ಕಾರ ತಗೊಂಡಿರ್ತಕ್ಕಂಥ ಪ್ರೋಗ್ರಾಮ್ಗಳು. ಒಂದು ಕ್ಯಾಂಪ್ ಆಫ್ ಫಂಡ್ ಆಗಿರ್ಬೋದು, ಒಂದು ಕಂಪನ್ಸೇಟರಿ ಅಫಾರೆಸ್ಟೇಷನ್ ಫಂಡ್ ಮ್ಯಾನೇಜ್ಮೆಂಟ್ ಅಂತಂದ್ರೆ ಎಲ್ಲಾರು ಯಾವ್ದಾದ್ರು ಒಂದು ಅರಣ್ಯ ಅಲ್ಲೇನೋ ಮಾಡ್ಬೇಕು ಸರ್, ಏನೋ ಒಂದು ಫ್ಯಾಕ್ಟ್ರಿ ಮಾಡ್ಬೇಕು, ಏನೋ ಒಂದು ಆಫೀಸ್ ಮಾಡ್ಬೇಕು, ಏನೋ ಒಂದು ಮಾಡ್ಬೇಕು ಸರ್ಕಾರದೇನೋ, ಅಲ್ಲೇನೋ ಒಂದಷ್ಟು ಮರಗಳು ಕಡಿತಾರೆ, ಏನೋ ಕಡಿತಾರೆ, ಅದನ್ನ ಕಂಪನ್ಸೇಟರಿ ಮಾಡಬೇಕು, ಅದಕ್ಕೊಂದು ದುಡ್ಡು ಕೊಡಬೇಕು, ಅದು ಬೇರೆ ಎಲ್ಲಿ ಅರಣ್ಯ ಇರಲ್ಲ ಅಲ್ಲಿ ಅರಣ್ಯ ಬೆಳೆಸ್ಬೇಕು, ಅದನ್ನ ಈಕ್ವಲ್ ಆಗಿ ಬೆಳೆಸ್ಬೇಕು ಅಂತಕ್ಕಂಥದ್ದು. ಮತ್ತೆ ಏಕ್ ಪೇಡ್ ಮಾ ಕೆ ನಾಮ್ ಅಂತಕ್ಕಂಥದ್ದು, ತನ್ನ ತಾಯಿ ಹೆಸರಲ್ಲಿ ಒಂದು ಮರ ನಡಿ ಅಂತ ಇನಿಷಿಯೇಟಿವ್, ಇವೆಲ್ಲ ವೆರಿ ಇಂಪಾರ್ಟೆಂಟ್ ಎಕ್ಸಾಮ್ಸ್ಗೆ ಕೇಳ್ಬೋದು ಇವೆಲ್ಲ. ಅರ್ಥ ಆಗ್ತಿದೆಯಲ್ಲ ನಾನು ಹೇಳ್ತಾ ಇರೋದು? ಸೊ ಇವೆಲ್ಲ current affairs ಸ್ಟ್ಯಾಟಿಕ್ ಎರಡು ತಿಳ್ಕೊಳ್ಳಿ, ವೆರಿ ಇಂಪಾರ್ಟೆಂಟ್. ನೆಕ್ಸ್ಟ್ ಬರ್ತೇನೆ ನೋಡಿ, ಲಾಸ್ಟ್ ಇಯರ್ ಬಂದಿತ್ತು ಇದು, ಯಾವ್ದ್ರಲ್ಲಿ KEA ಕೇಳಿದ್ದ, KPSC ಈ KPSC ಬಂದಿದೆ, ಆದ್ರೆ ಈ ತರ ಕೇಳೋ ಡಿಫ್ರೆನ್ಸ್ ಅಷ್ಟೇ, question pattern difference, but everything is same. 2024ರ ಸ್ವತಂತ್ರ ದಿನಾಚರಣೆ ಸಂದರ್ಭದಲ್ಲಿ ರಾಮ್ಸಾರ್ ಅಲ್ಲಿ ಏನ್ ಕೇಳಿದ ಗೊತ್ತಾ? KPSC ಅಲ್ಲಿ 75ನೇ ಸ್ವತಂತ್ರ ದಿನಾಚರಣೆಯ ಅಂಗವಾಗಿ 75 ರಾಮ್ಸಾರ್ ಸೈಟ್ಗಳಿವೆ ಅಂತ KPSC ಕೇಳ್ತಾನೆ, ಕೇಳಿದ್ದ ಲಾಸ್ಟ್ ಇಯರ್. ಓಕೆ, ಇಲ್ಲಿ ಏನ್ ಕೇಳಿದಾನೆ? 2024ರ ಸ್ವತಂತ್ರ ದಿನಾಚರಣೆ ಸಂದರ್ಭದಲ್ಲಿ ರಾಮ್ಸಾರ್ ತಾಣಲ್ಲಿ ಹೊಸದಾಗಿ ಸೇರ್ಪಡೆ ಮಾಡಿರುವ ಕೆಳಕಂಡ ಸ್ಥಳಗಳನ್ನು ಪರಿಗಣಿಸಿ ಅಂತ.
ಓಕೆ, ಇದೊಂದು ಒಂದ್ ಕಡೆ. ಇನ್ನೊಂದು, ಒಟ್ಟು ಈಗ ಎಷ್ಟು ರಾಮ್ಸಾರ್ ಸೈಟ್ ಇದೆ ಹೇಳ್ತೀರಾ? ರಾಮ್ಸಾರ್ ಸೈಟ್ ನಾ ಏನು ಈ ವಿಡಿಯೋ ಮಾಡ್ತಾ ಇದ್ದೀನಿ, ಆ ವಿಡಿಯೋ ಸೆಪ್ಟೆಂಬರ್, ಇದು 2025 ಸೆಪ್ಟೆಂಬರ್ ಟು ಅಕ್ಟೋಬರ್ ಅಂದ್ಕೊಳ್ಳಿ. ಓಕೆ, ಈ ಒಂದು ಟೈಮ್ ಪೀರಿಯಡ್ ಅಲ್ಲಿ ಏನಿತ್ತು ಅದು ನೀವು ಮುಂದೆ ಈ ವಿಡಿಯೋನ ಮುಂದೆ ನೋಡ್ತಾ ಇದ್ರೆ ಅದನ್ನ ಅಪ್ಡೇಟ್ ಮಾಡ್ಕೋಬೇಕಾಗತ್ತೆ. 2024ರಲ್ಲಿ ಯಾವ್ದಾಯ್ತು? ನಂಜರಾಯನ್ ಪಕ್ಷಿಧಾಮ, ಕಜವೇಲಿ, ತಾವ, ಶರಾವತಿ ಅಲ್ಲ. ಶರಾವತಿ ಕಾಂಡ್ಲಾ ಮ್ಯಾಂಗ್ರೋವ್ ಅಂತ ಯಾವ್ದಾರು ಇದೆಯಾ? ರಾಮ್ಸಾರ್ ಸೈಟ್ ಇದೆಯಾ ಕರ್ನಾಟಕದಲ್ಲಿ? ಇಲ್ಲ ಅಲ್ವಾ? ಕರ್ನಾಟಕದಲ್ಲಿ ಎಷ್ಟಿದೆ ಕಮೆಂಟ್ ಮಾಡಿ ನೋಡೋಣ. ಕರ್ನಾಟಕದಲ್ಲಿ ರಾಮ್ಸಾರ್ ತಾಣಗಳು ಎಷ್ಟಿದೆ? ಈಗ ಒಟ್ಟು ಎಷ್ಟು ರಾಮ್ಸಾರ್ ತಾಣಗಳಿವೆ? ಇತ್ತೀಚೆಗೆ ಸೆಪ್ಟೆಂಬರ್ ತಿಂಗಳ 2 ಆಡ್ ಆಯ್ತು. ಒಟ್ಟು ಎಷ್ಟಿದೆ? 93 ಇದೆ ಒಟ್ಟು ಆಸ್ ಪರ್ ಸೆಪ್ಟೆಂಬರ್ 2025 ಅಲ್ಲಿ. ಕರ್ನಾಟಕದಲ್ಲಿ ಎಷ್ಟಿದೆ? ರಂಗನತಿಟ್ಟು 1, ಮಾಗಡಿ ಕೆರೆ ಕನ್ಸರ್ವೇಷನ್ 2, ಅಂಕಸಮುದ್ರ 3, ಆಯ್ತಾ? ಇನ್ನೊಂದು ಅಘನಾಶಿನಿ ಎಸ್ಚುರಿ 4, ಒಟ್ಟು 4 ಇದೆ ಅಲ್ವಾ? ಇತ್ತೀಚೆಗೆ ಆಗಿ ನೋಡಿ, ತವಾ, ನಂಜರಾಯನ್, ಕಾಜುಗೋಲಿ ಇವೆಲ್ಲ ತಮಿಳುನಾಡು, ಇದೆರಡು ಇದು ಮಧ್ಯಪ್ರದೇಶದ್ದು. ಈಗ ಲೇಟೆಸ್ಟ್ ಯಾವುದು? ಬಿಹಾರದ ಗೋಕುಲ್ ಜಲಾಶಯ್ ಅಂಡ್ ಉದಯ್ಪುರ್ ಜೀಲ್ ಅಂತಕ್ಕಂಥದ್ದು. ಇದೆರಡು ವೆರಿ ಇಂಪಾರ್ಟೆಂಟ್. ಇದು 92ನೇದು, ಇದು 93, ಒಟ್ಟು 93 ಇದೆ. ಈಗ ಇಲ್ಲಿ ರೀಸೆಂಟ್ ಆಗಿ ಆಗಿರೋದು ಯಾವ್ದಾದ್ರು ಇಲ್ಲಿ ಕೊಟ್ಟಿದ್ದೀನಿ. ಇವೆಲ್ಲ ರೀಸೆಂಟ್ ಯಾವ್ದು ಬೇಕಾದ್ರೆ ಎಕ್ಸಾಮಲ್ಲಿ ಕೇಳ್ಬೋದು ನಿಮಗೆ. ಅರ್ಥ ಆಗ್ತಿದೆಯಾ ನಾನು ಹೇಳ್ತಾ ಇರೋದು? ಕರ್ನಾಟಕದಲ್ಲಿ ಎಷ್ಟಿದೆ ಅಂತ ಕೇಳ್ಬೋದು. ಸೊ ದಯವಿಟ್ಟು ನೋಡ್ಕೊಳ್ಳಿ ರಾಮ್ಸಾರ್ ತಾಣಗಳು. current affairs ಇರೋದು ಕೇಳ್ತಾನೆ, ಯುನೆಸ್ಕೋದು ಕೇಳ್ತಾನೆ. ಯುನೆಸ್ಕೋದೆಲ್ಲ ನಾವು ಪ್ರೀವಿಯಸ್ ಇದು ಜಿಯೋಗ್ರಫಿಲಿ ಕವರ್ ಮಾಡ್ತಾ ಇದೀವಿ ಒಂದಷ್ಟು, ಮುಂದೆ ಕೂಡ ತಗೊಳ್ಳೋಣ ಅದನ್ನ. ಓಕೆ, ವೆರಿ ಇಂಪಾರ್ಟೆಂಟ್. ಅರ್ಥ ಆಗಿದೆ ಅನ್ಕೋತೀನಿ. ರಾಮ್ಸಾರ್ ತಾಣಗಳು ಯಾವ್ದ್ಯಾವ್ದು ಇತ್ತೀಚೆಗೆ ಬಂದಿರೋದು, ಯಾವ ರೀತಿ ಕ್ವಶನ್ಸ್ ಬರುತ್ತೆ, ಹೆಂಗ್ ಬರುತ್ತೆ, ಯಾವುದೇ ರೀತಿ ಕೇಳಿದ್ರು ನಿಮ್ಗೆ ಗೊತ್ತಿರಬೇಕು. ಜಸ್ಟ್ ನಿಮಗೆ ಸಿಂಪಲ್ ಆಗಿ current affairs ಒಟ್ಟು ಎಷ್ಟಿದೆ ಅಂತ ಕೇಳ್ಬೋದು, ಹಂಗೂ ಕೇಳ್ಬೋದು. ಓಕೆ, ಇತ್ತೀಚೆಗೆ ಯಾವ್ದಾಗಿದೆ ಕೇಳ್ಬೋದು. ರಾಮ್ಸಾರ್ ತಾಣ ಸುದ್ದಿಯಲ್ಲಿದೆ, ರಾಮ್ಸಾರ್ ಕನ್ವೆನ್ಷನ್ ಯಾವಾಗಾಯ್ತು, ಎನ್ವೈರನ್ಮೆಂಟ್ ರಿಲೇಟೆಡ್ ಕೇಳ್ಬೋದು. ನಾವು ಮಾಡಿದೀವಿ ಎನ್ವೈರನ್ಮೆಂಟ್ ಲಿಂಕ್ ಕೊಡ್ತೇನೆ ಒಂದೇ ವಿಡಿಯೋ ಎನ್ವೈರನ್ಮೆಂಟಲ್ ಕನ್ವೆನ್ಷನ್ಸ್ ಒಟ್ಟು. ಸೊ 2021 ತನಕ ಲಾಸ್ಟ್ 1970 ಇಂದ ಹಿಡಿದು ಸೊ ಅದನ್ನ ಕೊಟ್ಟಿದ್ದೀನಿ, ಅದನ್ನ ಲಿಂಕ್ ಕೊಡ್ತೀನಿ, ಅಲ್ಲಿ ನೋಡ್ಕೊಳ್ಳಿ. Okay, so very important. Fine, shall you move to next question? Yes sir. ಇಲ್ಲಿ ನೋಡಿ, ಇದು ಬಿಹಾರ್ದು, ಇಲ್ಲಿ ಇನ್ನೂ ಡೀಟೇಲ್ ಕೊಟ್ಟಿದ್ದೀನಿ. current affairs ಎಲ್ಲ ಕವರ್ ಮಾಡಿದೆಲ್ಲ, ಸೊ ಹಾಗಾಗಿ current affairs ಅಪ್ಡೇಟ್ ಮಾಡ್ಕೊಳ್ಳಿ ಅಂತ ಹೇಳೋದು. ನೆಕ್ಸ್ಟ್ ಜಾಗತಿಕ ನೋಡಿ, ಇದು ಕೂಡ ಬಂದಿತ್ತು ಎಕ್ಸಾಮ್ ಅಲ್ಲಿ, ಬಟ್ ಈಗ ಈ ಕ್ವಶನ್ ಇಂಪಾರ್ಟೆಂಟ್ ಅಲ್ಲ, ಯಾಕಂದ್ರೆ ಈಗ ಹೊಸ ಬಂದಿದೆ ನೋಡಿ. ಜಾಗತಿಕ ಅರಣ್ಯ ಸಂಪನ್ಮೂಲ ನಿರ್ಧಾರಣ ವರದಿ 2020ರ ಪ್ರಕಾರ ಪ್ರಪಂಚದಲ್ಲಿ ತಲಾ ಅರಣ್ಯ ಪ್ರದೇಶವೇ. ಇದು 2020ರದ ರಿಪೋರ್ಟ್. ಯಾವಾಗ ಬಿಡುಗಡೆ ಆಗಿತ್ತು? 3 ವರ್ಷದಿಂದ, 3-4 ವರ್ಷದಿಂದ ಬಿಡುಗಡೆ ಆಗಿತ್ತು. ಕೇಳಿದ್ದೆ ಇದು ಎಕ್ಸಾಮ್ ಅಲ್ಲಿ. Okay, right answer 0.52 hectare ತಲಾ ಒಂದು ಬರುತ್ತೆ as per global forest resource assessment report. ಇದನ್ನ ಯಾರು ಬಿಡುಗಡೆ ಮಾಡ್ತಾರೆ ಅದು ಇಂಪಾರ್ಟೆಂಟ್. ಬಿಡುಗಡೆ ಈಗ ಯಾಕೆ ಸುದ್ದಿಯಲ್ಲಿದೆ? ಅಕ್ಟೋಬರ್ 2025 ಸುದ್ದಿಯಲ್ಲಿದೆ. ನಮ್ಮ current affair, weekly current affair ಓದಿದ್ದೀರಾ? ಓದಿಲ್ಲ ಅಂದ್ರೆ ಓದ್ಕೊಂಬನ್ನಿ ವಿಡಿಯೋ ನೋಡಿ, ನಿಮ್ಗೆ ಅವಾಗ ಗೊತ್ತಾಗ್ಬಿಡುತ್ತೆ. ಅಕ್ಟೋಬರ್ ಅಕ್ಟೋಬರ್ 2025ರಲ್ಲಿ ಸುದ್ದಿಯಲ್ಲಿದೆ, ಯಾಕಂದ್ರೆ ಇದು ಹೊಸ ರಿಪೋರ್ಟ್ ಬಿಡುಗಡೆ ಆಗಿದೆ 2025. ಏನು sir? Global forest resource assessment report 2025 ಬಿಡುಗಡೆ ಆಗಿದೆ. ಇದನ್ನ ಬಿಡುಗಡೆ ಮಾಡೋದು ಯಾರು? FAO, food and agriculture organisation. ಅರ್ಥ ಆಯ್ತಿಲ್ಲ? 2020 ಇಲ್ಲಿ ಕೊಟ್ಟಿದ್ದೀನಿ, ಈಗ 2020 ಬೇಡ ಒಟ್ಟು. ಅವಾಗ ನೋಡಿ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ತಿಳ್ಕೊಳ್ಳಿ. 2020ರಲ್ಲಿ ಈ ರಿಪೋರ್ಟ್ ಬಿಡುಗಡೆ ಆದಾಗ, ಇದು 5 ವರ್ಷಕ್ಕೊಂದ್ಸಲ ಆಗೋದು, very important report, 5 years once ಬಿಡುಗಡೆ ಆಗೋದು. ಓಕೆ, ಅವಾಗ 4.6 ಇತ್ತು 2020 ರಿಪೋರ್ಟ್ ಪ್ರಕಾರ hectares over all total world ಅಲ್ಲಿ 31% of the total land area ಅದು ಫಾರೆಸ್ಟ್ ಇತ್ತು ಅವಾಗ. ಓಕೆ, ಈಗ ಸ್ವಲ್ಪ ಜಾಸ್ತಿ ಆಗಿದೆ. ಟಾಪ್ ಕಂಟ್ರೀಸ್ಗಳು ಯಾವ್ದು ಅದು ತೋರಿಸ್ತೀನಿ, ಎಲ್ಲ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನೋಡಿ, ಇದು current affairs ಕ್ವಶನ್ ತಗೊಂಡಿದ್ದೆ. October weekly current affair, monthly current affair refer ಮಾಡಿ ನೋಡಿ. ಈಗ ಜಾಗತಿಕ ಅರಣ್ಯ ಸಂಪನ್ಮೂಲ ಮೌಲ್ಯಮಾಪನ GF global forest resource assessment 2025 ಬಿಡುಗಡೆ ಆಗಿದೆ. FAO ಆಹಾರ ಮತ್ತು ಕೃಷಿ ಸಂಸ್ಥೆ, ಫುಡ್ ಅಂಡ್ ಅಗ್ರಿಕಲ್ಚರ್ ಆರ್ಗನೈಸೇಷನ್ ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಒಟ್ಟು ಅರಣ್ಯ ಪ್ರದೇಶ ವಿಷಯದಲ್ಲಿ ಭಾರತ ಮೊದಲ 10 ದೇಶಗಳಲ್ಲಿ ಒಂದಾಗಿದೆ. ಹೌದು, ಭಾರತದ ಸ್ಥಾನ ಎಷ್ಟು ಇಡೀ ವರ್ಲ್ಡ್ ಅಲ್ಲಿ ನೋಡಿದ್ರೆ ಭಾರತದಲ್ಲಿ ಅರಣ್ಯದ್ರಲ್ಲಿ 10ರ ಒಳಗೆ ಬರುತ್ತೆ ರ್ಯಾಂಕು. ಎಸ್ ಬರುತ್ತೆ, ಎಷ್ಟು ಬರುತ್ತೆ ಸರ್? 9ನೇ ಸ್ಥಾನ ಬರುತ್ತೆ, 9ನೇ ರ್ಯಾಂಕ್. ಗೊತ್ತಿರಲಿ ಅದು ಕೂಡ ಎಕ್ಸಾಂಪಲ್ ಅದನ್ನು ಕೇಳಬಹುದು. ವಾರ್ಷಿಕ ಅರಣ್ಯ ಪ್ರದೇಶದ ಗಳಿಕೆಯಲ್ಲಿ ಭಾರತ ವಿಶ್ವದ 3ನೇ ಸ್ಥಾನವನ್ನು ಗಳಿಸಿಕೊಂಡಿದೆ. ನೋಡಿ, ಇದು ರ್ಯಾಂಕ್ ಏನು, 9ನೇ ರ್ಯಾಂಕು, ನಮ್ದು 9th rank ಏನು ಅಂತಂದ್ರೆ, ಇಡೀ ವರ್ಲ್ಡ್ ಅಲ್ಲಿ ಅರಣ್ಯ ಅಂತ ನೋಡಿದಾಗ ಫಸ್ಟ್ ರಷ್ಯಾದಲ್ಲಿ ಜಾಸ್ತಿ ಇದೆ, ಟಾಪ್ 5 ಹೇಳ್ತೀನಿ. ಓಕೆ, ಆ ತರ ನೋಡಿದಾಗ ಅರಣ್ಯ ಇರೋದು ನಮ್ದ್ರಲ್ಲಿ 9ನೇ ಸ್ಥಾನ ಪ್ರಪಂಚದಂತ ತಗೊಂಡ್ರೆ. ಇದು 3ನೇ ಸ್ಥಾನ ಯಾವ ತರ ಅಂದ್ರೆ, ಈಗ ಲಾಸ್ಟ್ ಇಯರ್ ಏನಿತ್ತು ಹಾಗೆ ಫಾರ್ ಎಕ್ಸಾಂಪಲ್ 2020 ತಗೊಳ್ಳಿ, 21, 22, 20, ಈಗ 2025ಕ್ಕೆ ಬಂದಿದೆ ರಿಪೋರ್ಟ್, 5 ವರ್ಷಕ್ಕೆ ಒಂದ್ಸಲ. ಸೊ ಇದು ಇಯರ್ ಆನ್ ಇಯರ್ ನೋಡ್ತಾ ಹೋದಾಗ ಗಳಿಕೆ ಇದೆಯಲ್ಲ, ಯಾವ ರಾಷ್ಟ್ರದಲ್ಲಿ ಪ್ರಪಂಚದಂತೆ ನೋಡಿದಾಗ ಇನ್ಕ್ರೀಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರಲ್ಲ, ಅದರಲ್ಲಿ ನಮ್ಮ ಭಾರತ 3ನೇ ಸ್ಥಾನದಲ್ಲಿ ಬರುತ್ತೆ. ನಮ್ಮ ಅರಣ್ಯ ಇನ್ಕ್ರೀಸ್ ಆಗ್ತಾ ಇದೆ. ಇಲ್ಲೆಲ್ಲ ಆಪ್ಷನ್ಸ್ ಕೂಡ ಕರೆಕ್ಟೇ, ಅರ್ಥ ಆಗ್ತಿದೆಯಲ್ಲ? ಇದ್ರ ಬಗ್ಗೆ ಒಂದಷ್ಟು ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ಸ್ ಕೊಡ್ತೀನಿ, ಅದನ್ನ ನೋಡ್ಕೊಳ್ಳಿ. ಭಾರತ 9th position global, ಅದು ಗೊತ್ತಿರಲಿ. 3rd position annual forest gain, annually ಅಂದ್ರೆ ಏರಿಯಾ ವೈಸ್ ನಾವು ಕಾಡನ್ನ ಅರಣ್ಯವನ್ನು ಬೆಳೆಸ್ತಾ ಇರೋದ್ರ ಪ್ರತಿ ವರ್ಷದಲ್ಲಿ ನಾವು 3ನೇ ಸ್ಥಾನದಲ್ಲಿ ಬರ್ತೀವಿ, ಪ್ರತಿ ವರ್ಷ ಇನ್ಕ್ರೀಸ್ ಆಗ್ತಾ ಇದೆ, 3ನೇ ರ್ಯಾಂಕ್ ಬರ್ತೀವಿ. ಓವರ್ ಆಲ್ ಅರಣ್ಯ ಅಂದಾಗ 9ನೇ ರ್ಯಾಂಕ್ ಬರ್ತೀವಿ. ಟಾಪ್ 1 ಅಲ್ಲಿ ಇರ್ತಕ್ಕಂಥ ರಾಷ್ಟ್ರ ಯಾವುದು? ಟೋಟಲ್ ಏರಿಯಾ ಆಫ್ ಫಾರೆಸ್ಟ್ ಇರೋದು Russia, second Brazil, third Canada, ಮೂರನೇದು USA, ಮೂರನೇದು ಕೆನಡಾ, ನಾಲ್ಕನೇದು USA, ಐದನೇದು ಚೈನಾ. ಓಕೆ, ನಾವು 9ನೇ ಸ್ಥಾನದಲ್ಲಿ ಬರ್ತೀವಿ. India's total forest area 72.7 million hectares ಇದೆ. ಈ ರಿಪೋರ್ಟ್ 5 ವರ್ಷಕ್ಕೊಂದ್ಸಲ ಬಿಡುಗಡೆ ಮಾಡೋದು ಯಾವುದು? FAO, ಅದು ಗೊತ್ತಿರಲಿ. ಯಾವ್ದು ಬೇಕಾದ್ರೂ ಆಪ್ಷನ್ಸ್ ಅಲ್ಲಿ ಕೇಳಬಹುದು ನೀವು. ಇನ್ನೊಂದೆಷ್ಟು ನೋಡೋದಾದ್ರೆ ನಾನು ನಿಮಗೆ ಈಗ ತಾನೇ ಹೇಳಿದೆ, 2020ರಲ್ಲಿ 4.06 ಬಿಲಿಯನ್ ಹೆಕ್ಟೇರ್ಸ್ ಇತ್ತು, ಈಗ 4.14 ಬಿಲಿಯನ್ ಹೆಕ್ಟೇರ್ಸ್ ಇದೆ. ಅದರಲ್ಲಿ ಟ್ರಾಪಿಕಲ್ ಝೋನ್ಸ್ 45% ಲೀಡಿಂಗ್ ಇದೆ. ಅಂದ್ರೆ ಸಮಭಾಜಕದ ಒಂದು ವೃತ್ತದ ಆಸುಪಾಸಿರತಕ್ಕಂಥ ದೇಶಗಳು ಅತ್ಯಂತ ಹೆಚ್ಚು ಫಾರೆಸ್ಟ್ ಬೆಳೆಸಿವೆ. ಅದರಲ್ಲೂ ನಾವು ನೋಡೋದಾದ್ರೆ ಅತ್ಯಂತ ಹೆಚ್ಚು ಈ ಏಷ್ಯಾ ಮತ್ತು ಯುರೋಪ್ ಅಲ್ಲಿ ನೋಡ್ತೀವಿ ಅರಣ್ಯ ಬೆಳವಣಿಗೆನ. ಫಾರೆಸ್ಟ್ ರೆಸ್ಟೋರೇಷನ್, ಫಾರೆಸ್ಟ್ ಗೇನ್, ಅರಣ್ಯವನ್ನ ಇನ್ನೂ ಹೆಚ್ಚು ಬೆಳೆಸ್ತಾ ಇರ್ತಾರೆ ನಾವು ಏಷ್ಯಾ ಮತ್ತು ಯುರೋಪ್ ಖಂಡ ವೆರಿ ಇಂಪಾರ್ಟೆಂಟ್.
ಅರ್ಥ ಆಗ್ತಿಲ್ಲ ಅದು ಹೇಳ್ತಿರೋದು. ಮತ್ತೆ ಫಾರೆಸ್ಟ್ ಕಮ್ಮಿ ಆಗ್ತಾ ಇರೋದು ವರ್ಷ ವರ್ಷ ಕಮ್ಮಿ ಆಗ್ತಾ ಇದೆ, ಅಂದ್ರೆ ಅತ್ಯಂತ ಹೆಚ್ಚು ಜಾಗೃತರಾಗಿದ್ದಾರೆ ಅರಣ್ಯಗಳನ್ನ ಬೆಳೆಸೋದ್ರಲ್ಲಿ, ಹಾಗಾಗಿ ಕಮ್ಮಿ ಆಗ್ತಾ ಇದೆ. ಇನ್ನು ಪರ್ಸೆಂಟೇಜ್ ಆಫ್ ಫಾರೆಸ್ಟ್ ನೋಡೋದಾದ್ರೆ 71% ಆಫ್ the forest ಸರ್ಕಾರದ ಅಂದ್ರೆ ಗೌರ್ಮೆಂಟ್ ಪಬ್ಲಿಕ್ ಅಡಿಯಲ್ಲಿ ಬರುತ್ತೆ. 24% ಪ್ರೈವೇಟ್ ಮತ್ತೆ ಕಮ್ಯುನಿಟಿ ಅಡಿಯಲ್ಲಿ ಬರುತ್ತೆ, ಇಡೀ ಪ್ರಪಂಚದಲ್ಲಿ ಚೆಕ್ ಮಾಡಿದ್ರೆ. ಓಕೆ, ಅದ್ರಲ್ಲಿ 20% 800 313 ಮಿಲಿಯನ್ ಹೆಕ್ಟೇರ್ಸ್ ನಾವು ಪ್ರೊಟೆಕ್ಟೆಡ್ ಏರಿಯಾ ಅಡಿಯಲ್ಲಿ ನೋಡ್ತೀವಿ. ಸೊ ಇವೆಲ್ಲ ಒಂದಷ್ಟು ಇನ್ಫಾರ್ಮೇಶನ್ಸ್ ಕೀ ಪಾಯಿಂಟ್ಸ್ ಗಳನ್ನು ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ, ಯಾವ್ದು ಬೇಕಾದ್ರೆ ಎಕ್ಸಾಮ್ ಬರುತ್ತೆ. ಅರ್ಥ ಆಗ್ತಿದೆಯಲ್ಲ? ಬಂದಿದೆ, ನಾನು ನಿಮ್ಗೆ ಪ್ರೂಫ್ ತೋರಿಸಿ ನಾನು ನಿಮ್ಗೆ ಕ್ವಶನ್ ತಗೋತಾ ಇರೋದು. ಈ ತರ ಕ್ವಶನ್ಸ್ ಬರುತ್ತೆ ಎನ್ವೈರನ್ಮೆಂಟ್ ಅಡಿಯಲ್ಲಿ, KEA ಬರುತ್ತೆ, KPSC ಬರುತ್ತೆ. Okay, these are all very important report ಸ್ನೇಹಿತರೆ, ಎನ್ವೈರನ್ಮೆಂಟ್ ರಿಲೇಟೆಡ್. ನೆಕ್ಸ್ಟ್ ಬರ್ತೇನೆ ಇಂಡಿಯಾ ನೋಡಿ, ಈಗ ಇಂಡಿಯಾ ಫಾರೆಸ್ಟ್ ಅದೇ ತರ ಇಂಡಿಯಾದಲ್ಲೂ ಮಾಡ್ತಾರೆ, ಇಂಡಿಯಾದಲ್ಲೂ ಫಾರೆಸ್ಟ್ ಮಾಡ್ತಾರೆ ರಿಪೋರ್ಟ್. ಲೇಟೆಸ್ಟ್ 2023 ಲಾಸ್ಟ್ ಇಯರ್ ಬಿಡುಗಡೆ ಆಗಿತ್ತು. ಸೊ ಇದ್ರದಕ್ಕೂ ಒಂದು ವಿಡಿಯೋ ಮಾಡಿದ್ವಿ, ಸಪರೇಟೇ ವಿಡಿಯೋ ಮಾಡಿದೀವಿ, ನಮ್ಮ ಟೆಲಿಗ್ರಾಮ್ ಯೂಶಲಿ ಶೇರ್ ಮಾಡ್ತಾ ಇರ್ತೇನೆ ನೋಡಿ, ಅಥವಾ ನಮ್ಮ ಪ್ಲೇಲಿಸ್ಟ್ ಅಲ್ಲಿ ಹೋದ್ರೆ ಸಿಗುತ್ತೆ. ಓಕೆ, ಇದಕ್ಕೆ ಸಂಬಂಧಪಟ್ಟಂತೆ ನೋಡೋಣ. India state of forest report ಪ್ರಕಾರ ಭಾರತದ ಒಟ್ಟು ಭೌಗೋಳಿಕ ಪ್ರದೇಶಕ್ಕೆ ಸಂಬಂಧಿಸಿದಂತೆ ಕೆಳಗಿನ ಯಾವ ರಾಜ್ಯ ಅಥವಾ ಯೂನಿಯನ್ ಟೆರಿಟರಿ ಅತಿ ಹೆಚ್ಚು ಅರಣ್ಯವನ್ನು ಹೊಂದಿದೆ ಹೇಳ್ತೀರಾ? ಕ್ವಶನ್ ಕರೆಕ್ಟ್ ಆಗಿ ಓದ್ಬೇಕಿಲ್ಲಿ. ಭೌಗೋಳಿಕ ಪ್ರದೇಶಕ್ಕೆ ಸಂಬಂಧಿಸಿದಂತೆ ಕೇಳಿರೋದು. According to forest cover related total geographical area. Madhya Pradesh ಅಂತ ಹಾಕಿದ್ರೆ ತಪ್ಪು, Lakshadweep is the right answer. Sir ಅರ್ಥ ಮಾಡ್ಕೊಳ್ಳಿ, ಹೈಯೆಸ್ಟ್ ಇರೋದು ಮಧ್ಯಪ್ರದೇಶದಲ್ಲಿ, MP highest ಅಂದ್ರೆ ಲಾರ್ಜೆಸ್ಟ್ ಫಾರೆಸ್ಟ್ ಕವರ್ ಇರೋದು, ಲಾರ್ಜೆಸ್ಟ್ ಫಾರೆಸ್ಟ್ ಏರಿಯಾ ಇರೋದು ಅಲ್ಲೇ. ಬಟ್ ಜಿಯೋಗ್ರಫಿ ಅಂದ್ರೇನು? ಮಧ್ಯಪ್ರದೇಶ ದೊಡ್ಡದಾದ ರಾಜ್ಯ, ಅದು ರಾಜ್ಯಕ್ಕೆ ತಕ್ಕಂತೆ ಅಷ್ಟಿದೆಯಾ? ಇಲ್ಲ. ಅದೇ ನಿಮಗೆ ಲಕ್ಷದ್ವೀಪ ನಾವು ನಾರ್ತ್ ಈಸ್ಟ್ ಸ್ಟೇಟ್ ಬಂದ್ರೆ ಚಿಕ್ಕ ರಾಜ್ಯ, ಆ ಚಿಕ್ಕ ರಾಜ್ಯದಲ್ಲಿ 80, 70, 90% ಅಬು ಫಾರೆಸ್ಟೇ ಇದೆ. ಅಂದ್ರೆ ಜಿಯೋಗ್ರಫಿಕಲ್ ಏರಿಯಾ ಅಂತ ತಗೊಂಡಾಗ ಹೈಯೆಸ್ಟ್ ಇರೋದು ಯಾವುದು? ಅರ್ಥ ಆಗ್ತಿಲ್ಲ ನಾನು ಹೇಳ್ತಾ ಇರೋದು. ಸೊ ಆ ತರ ನೀವು ನೋಡ್ಕೋಬೇಕು. ಓಕೆ, ನಾ ಇಲ್ಲಿ ಕೊಡ್ತೀನಿ ನೋಡಿ, the top 4 state showing maximum increase forest cover. Increase forest cover ಇದು ಅಂದ್ರೆ ಲಾಸ್ಟ್ 2020ಕ್ಕೂ 23ಕ್ಕೂ ರಿಪೋರ್ಟ್ ಭಾರತದ ಇಂಡಿಯಾ ಸ್ಟೇಟ್ ಫಾರೆಸ್ಟ್ ರಿಪೋರ್ಟ್, ಇದನ್ನ ಬಿಡುಗಡೆ ಮಾಡೋದು ministry of environment and forest and climate change. Okay, environment forest and climate change ಬಿಡುಗಡೆ ಮಾಡ್ತಕ್ಕಂಥದ್ದು. ಫೈನ್. ಸೊ ಟೋಟಲ್ ಇದ್ರ ಪ್ರಕಾರ ಈಗ ಇದೇ ಲೇಟೆಸ್ಟ್ ರಿಪೋರ್ಟ್ ನಮ್ಮ ಹತ್ರ ಇರೋದು, ಇನ್ನೊಂದು ರಿಪೋರ್ಟ್ ಬರ್ಬೇಕು, ನೆಕ್ಸ್ಟ್ ಇಯರ್ ಬರುತ್ತೆ ಅದು. ಸೊ ಅಲ್ಲಿ ತನಕ ಇದೆ ಲೇಟೆಸ್ಟ್ ರಿಪೋರ್ಟ್. ಸೊ ಅದ್ರ ಪ್ರಕಾರ 8,27,357 ಸ್ಕ್ವೇರ್ ಕಿಲೋಮೀಟರ್, 25.17% ಭಾರತದಲ್ಲಿ ಇರ್ತಕ್ಕಂಥದ್ದು. ಅರ್ಥ ಆಗ್ತಿಲ್ಲ ನಾನು ಹೇಳ್ತಾ ಇರೋದು? ಫೈನ್. ಅದರಲ್ಲಿ ನಾನು ನಿಮ್ಗೆ ಹೇಳ್ದೆ, ಏರಿಯಾ ವೈಸ್ ನೋಡಿದಾಗ ಮಧ್ಯಪ್ರದೇಶ ಅತ್ಯಂತ ಹೆಚ್ಚು, ಆಮೇಲೆ ನೆಕ್ಸ್ಟ್ ಅರುಣಾಚಲ ಪ್ರದೇಶ, ಆಮೇಲೆ ಛತ್ತೀಸ್ಗಢ ಬರುತ್ತೆ. ಅದೇ ನಾವು ಜಿಯೋಗ್ರಫಿಕಲ್ ಏರಿಯಾ ಅಂತ ತಗೊಂಡಾಗ ಲಕ್ಷದ್ವೀಪ್ ಫಸ್ಟ್ ಬರುತ್ತೆ, ಆಮೇಲೆ ಮಿಜೋರಾಂ ಬರುತ್ತೆ, ಆಮೇಲೆ ಅಂಡಮಾನ್ ನಿಕೋಬಾರ್ ಬರುತ್ತೆ. ಓಕೆ, ಸೊ ಇವೆಲ್ಲ ಒಂದ್ಸಲ ನೋಡ್ಕೊಳ್ಳಿ.
ಸಾರಿ, ಇಲ್ಲಿ ನೋಡಿ, area wise top 3 states ಇಲ್ಲಿ ಇದೆ ನೋಡಿ, ಮಧ್ಯಪ್ರದೇಶ, ಅರುಣಾಚಲ ಪ್ರದೇಶ, ಮಹಾರಾಷ್ಟ್ರ. ಓಕೆ, ಸೊ ನೋಡ್ಕೊಳ್ಳಿ. ಇದು ನೋಡಿ, ಇದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋನ ಮಾಡಿದೀವಿ. ಈ ವಿಡಿಯೋ ನೋಡಿಲ್ಲ ನೋಡಿ, ಸರ್ಚ್ ಮಾಡಿ India state forest report Puneeth forum ಅಂತ ಸರ್ಚ್ ಮಾಡಿ, ಇದು ಸಿಗುತ್ತೆ ನೋಡಿ. ಇದರಿಂದ ಹಳೇದು ಒಂದಿದೆ, ಅದನ್ನ ನೋಡ್ಬಿಡಿ. ಇದೊಂದು ಲೇಟೆಸ್ಟ್ ಇದೆ, ಇದೇ ಲೇಟೆಸ್ಟ್. ಓಕೆ, ಅದು ನೋಡಿಲ್ಲ, ಇದ್ರದ್ದು ನಮ್ಮ ಟೆಲಿಗ್ರಾಮಲ್ಲಿ ಸಿಗುತ್ತೆ, ಬೇಕಾದ್ರೆ ಶೇರ್ ಮಾಡ್ತೇನೆ, ಲಿಂಕ್ ಕೊಡ್ತೇನೆ. ಓಕೆ, ನೆಕ್ಸ್ಟ್ ಬರ್ತೇನೆ ಸರ್. 2023 ಬಿಟ್ಟಾಕಿ ಈಗ 25 ಅನ್ಕೋಣ. ಇದು ಬಂದಿತ್ತು 23ರಲ್ಲಿ ಬಂದಿತ್ತು ಕ್ವಶನ್ ಇದು. ನೋಡಿದ್ರ ಹೆಂಗ್ ಕೇಳ್ತಾನೆ ಅಂತ ಇದನ್ನ ನೀವು ಅಪ್ಡೇಟ್ ಮಾಡ್ಕೋಬೇಕು. ಅನಲೈಸ್ ಮಾಡೋದು ಹಿಂಗೆ ಕ್ವಶನ್ಸ್ ನ, ಪ್ರೀವಿಯಸ್ ಕ್ವಶನ್ಸ್ ನ ಅದನ್ನ ಅಪ್ಡೇಟ್ ಮಾಡಿ ಕೇಳ್ತಾ ಇರ್ತಾನೆ, ಬೇರೆ ರೀತಿ ಕ್ವಶನ್ ಫ್ರೇಮ್ ಮಾಡಿ ಕೇಳ್ತಾ ಇರ್ತಾನೆ. ಬೇಕಾದ್ರೆ ಸಿಂಗಲ್ ಕ್ವಶನ್ ಕೇಳ್ಬೋದು, ಈ ತರನು ಕೇಳ್ಬೋದು. ಇಲ್ಲಿ ನೋಡಿ, 4 ಪ್ರಮುಖ ಪರಿಸರ ಜೈವ ವೈವಿಧ್ಯ ದಿನಗಳನ್ನು ಆಚರಿಸಲು ನಾವು ಯೋಜಿಸಿದ್ದೇವೆ. ಅವುಗಳ ದಿನಾಚರಣೆ ದಿನಾಂಕ ಆಧಾರದ ಮೇಲೆ ಆಚರಣೆ ಸರಿಯಾದ ಕ್ರಮವೇನು? 2025, 25 ಆಗಲಿ 23 ಸೇಮೇ ಸರ್. ಏನ್ ಡಿಫರೆನ್ಸ್ ಆಗತ್ತೆ? ಥೀಮ್ ಒಂದು ಡಿಫರೆನ್ಸ್ ಆಗುತ್ತೆ ಅಥವಾ ವಿಷಯ ಡಿಫರೆನ್ಸ್ ಆಗುತ್ತೆ ಅಷ್ಟೇ. ಡೇಟ್ ಸೇಮೇ ಇರುತ್ತೆ. 2023 ಅದೇ ಡೇಟ್, 24 ಅದೇ ಡೇಟ್, 25 ಡೇಟ್, 26 ತಗೊಂಡ್ರು 2026ನೇ ವರ್ಷದಲ್ಲಿ ಅದೇ ಡೇಟೇ ಬರೋದು ಅಲ್ವಾ? ಭೂ ದಿನ ಗೊತ್ತಿರ್ಬೇಕು ನಿಮ್ಗೆ. ಯಾವಾಗ ಬರುತ್ತೆ ಸರ್ ಭೂ ದಿನ? 22 ಏಪ್ರಿಲ್ ಇದೇ ಫಸ್ಟು. ಆಮೇಲೆ international day of biodiversity 22 May ಬರುತ್ತೆ ಇದು ಅಲ್ವಾ ಸರ್? ಆಮೇಲೆ ಯಾವ್ದು ಬರುತ್ತೆ? ವಿಶ್ವ ಪರಿಸರದ ವರ್ಲ್ಡ್ ಎನ್ವೈರನ್ಮೆಂಟ್ ಯಾವುದು ಸರ್? June 5, 5th June. Himalaya ದಿನ ಯಾವಾಗ ಬರುತ್ತೆ? ಸೆಪ್ಟೆಂಬರ್ 22 ಬರುತ್ತೆ. So CDAB is the right answer. ಇಲ್ಲಿ ಏನಾಗುತ್ತೆ ಅಂದ್ರೆ ಪ್ರತಿ ವರ್ಷ ಥೀಮ್ ಚೇಂಜ್ ಆಗುತ್ತೆ. ಈಗ 2025ರ ಥೀಮ್ ಏನು ಇಲ್ಲಿ ಕೊಟ್ಟಿದ್ದೀನಿ ನೋಡ್ಕೊಳ್ಳಿ. 2025 world environment beat plastic pollution ಆಗಿರ್ಬೋದು, ಹ್ಯಾಶ್ ಟ್ಯಾಗ್. ಓಕೆ, ಅಂದ್ರೆ ಪ್ಲಾಸ್ಟಿಕ್ ಪೊಲ್ಯೂಷನ್ ಎಂಡ್ ಮಾಡಬೇಕು ಅಂತಕ್ಕಂಥದ್ದು. ಹಾಗೆ ವರ್ಲ್ಡ್ ಅರ್ತ್ ಡೇ ಥೀಮ್ ಏನು? ಅವರ್ ಪವರ್ ಅವರ್ ಪ್ಲಾನೆಟ್ ಅಂತ. ಅವರ್ ಪವರ್ ಅವರ್ ಪ್ಲಾನೆಟ್ ಅಂದ್ರೆ ಏನರ್ಥ? ನಾವು ರಿನ್ಯೂಬಲ್ ಎನರ್ಜಿ ಕಡೆ, ನವೀಕರಿಸಬಹುದಾದ ಎನರ್ಜಿ ಕಡೆ ನಾವು ಹೋಗ್ಬೇಕು. So that we can triple the clean energy by 2030. 2030ರ ಅಷ್ಟರಲ್ಲಿ ನಾವು ಕ್ಲೀನ್ ಎನರ್ಜಿ ಅಂತ ಏನ್ ಕರಿತೀವಿ, ನವೀಕರಿಸಬಹುದಾದ ಎನರ್ಜಿ ಅಂತ ಏನ್ ಕರಿತೀವಿ, ಅಂಥದ್ದನ್ನ ನಾವು ಟ್ರಿಪಲ್ ಮಾಡಬೇಕು ಅನ್ನೋದು target. Our power our planet. Himalaya ಡೇದು ಈ ಸಲ ಯಾವುದೇ ಆದ ಒಂದು ಸಿಂಗಲ್ ಡೇ ಥೀಮ್ ಅಂತಿಲ್ಲ, ಒಂದೊಂದ್ ಕಡೆ ಒಂದೊಂದು ಥೀಮ್ ಅಲ್ಲಿ ಅವರು ಸೆಲೆಬ್ರೇಟ್ ಮಾಡಿದ್ದಾರೆ, ಇಲ್ಲಿ ಕೊಟ್ಟಿದ್ದೀನಿ ನೋಡ್ಕೊಳ್ಳಿ. ಅದು ಬಿಟ್ರೆ international biodiversity day very important ಇದು. ಅದರ ಥೀಮ್ ಏನು? Harmony with nature and sustainable development. ಅಂದ್ರೆ ನಾವು ಸುಸ್ಥಿರವಾಗಿ ಉಪಯೋಗ, ಯಾಕಂದ್ರೆ 2030 ನಮಗೆ ಸುಸ್ಥಿರ ಅಭಿವೃದ್ಧಿ ಗೋಲ್ಗಳಿದೆ, SDG ಗೋಲ್ಸ್ಗಳನ್ನ ಅಚೀವ್ ಮಾಡಬೇಕು. ಹಾಗಾಗಿ ನಾವು ನೇಚರ್ನ ಹಾರ್ಮೋನಿ ವಿತ್ ಸಸ್ಟೈನಬಲ್ ಡೆವಲಪ್ಮೆಂಟ್ ತರ ಅದನ್ನು ಯೂಸ್ ಮಾಡ್ಕೋಬೇಕು ಅಂತಕ್ಕಂಥದ್ದು. ಓಕೆ, ಅರ್ಥ ಆಗಿದೆ ಅನ್ಕೋತೀನಿ. ಸೊ ದಿನ ಡೇಟ್ಸ್ಗಳು ನೋಡ್ಕೊಳ್ಳಿ, ಥೀಮ್ಗಳು ನೋಡ್ಕೊಳ್ಳಿ, ಕೇಳ್ತಾನೆ. ಸಿಂಗಲ್ ಕ್ವಶನ್ ಬರ್ಬೋದು, ಈ ತರ ಬರ್ಬೋದು ನೋಡಿ, ಈ ತರನು ಕೇಳ್ಬೋದು. ಒಂದೇ ಸಿ ಬರೀ ನೋಡಿ, ಒಂದೇ ವಿಡಿಯೋದಲ್ಲಿ ನಿಮ್ಗೆ ಒಂದಷ್ಟು ಇಂಪಾರ್ಟೆಂಟ್ ಎನ್ವೈರನ್ಮೆಂಟ್ ರಿಲೇಟೆಡ್ ಇಲ್ಲೊಂದು ನಾಲ್ಕು, ಒಂದೇ ಕ್ವಶನ್ 4 ಕವರ್ ಮಾಡಿದೆ, ಇಲ್ಲಿ ಇಲ್ಲೊಂದು 4, ಒಟ್ಟು 8 ಕವರ್ ಮಾಡ್ದಂಗೆ ಆಯ್ತು. ಇದ್ರಲ್ಲಿ ಯಾವುದೇ ಕೊಟ್ಟರು ನೀವು ಆನ್ಸರ್ ಮಾಡ್ಬಿಡ್ಬೋದು ಅಲ್ವಾ ಸರ್? ಎಸ್. ವಿಶ್ವ ಜನಸಂಖ್ಯಾ ದಿನ, ವಿಶ್ವ ಪರಿಸರ ದಿನ, ವಿಶ್ವ ಓಝೋನ್ ದಿನ, ವಿಶ್ವ ಭೂ ದಿನ, ಯಾವ ಡೇಟ್ ಸರ್ ಹೇಳಿ? ಥೀಮು ಗೊತ್ತಿರಲಿ. ಈಗ ತಾನೇ ನಾನು ಹೇಳ್ದೆ ನಿಮಗೆ ವಿಶ್ವ ಪರಿಸರ ದಿನ ಯಾವುದು?
June 5 ಅಂತ ಈಗ ತಾನೇ ಹೇಳಿದ್ನ ನಿಮ್ಗೆ. Earth Day, World Earth Day ಈಗ ತಾನೇ ಹೇಳಿದೆ, ಯಾವುದು? ಏಪ್ರಿಲ್ 22 ಅಂತ ಹೇಳಿದೆ ಅಲ್ವಾ? ವಿಶ್ವ ಜನಸಂಖ್ಯೆ ದಿನ July 11. Option 2 is the right answer. Simple ಇದೆ ಸ್ನೇಹಿತರೆ, ಸಿಂಪಲ್ ಇದೆ. ಥೀಮ್ ಏನು? ನಾನು ಇಲ್ಲಿ ಥೀಮ್ ಕೊಡ್ತೀನಿ ಬನ್ನಿ. World Population Day theme empowering young people to create the families that they want in the fair and hopeful world. ಅಂದ್ರೆ ಏನರ್ಥ? Empowering young people to create the families ಅಂದ್ರೆ ಪ್ರತಿಯೊಬ್ಬರಿಗೆ ಅವ್ರದೇ ಆದ ಜೆಂಡರ್ ಈಕ್ವಾಲಿಟಿ ಇರುತ್ತೆ. ಯಾವಾಗ ಮಗು ಬೇಕು, ಯಾವಾಗ ನಾವು ಏನ್ ಮಾಡ್ಕೋಬೇಕು, ಯಾವ್ದು ಯಾವ ಟೈಮಲ್ಲಿ, ಸೊ ಅದನ್ನ ಎತ್ತಿಡಿತಕ್ಕಂಥದ್ದು. World Ozone Day 16 September select ಮಾಡ್ತೀವಿ ಅಲ್ವಾ? From science to global action ಅಂತಕ್ಕಂಥದ್ದು ಈ ವರ್ಷದ ಥೀಮು. ಇನ್ ಬೇರೆ ಥೀಮು ಏನೋ ವಿಶ್ವ ಅರ್ತ್ ಡೇ ಇಲ್ಲೇ ನಾನು ತೋರಿಸ್ತೇನೆ ನಿಮಗೆ ಥೀಮು ಅಲ್ವಾ? Our power our planet. ಇನ್ನು environment beat plastic pollution hashtag. Okay, ಅರ್ಥ ಆಗಿದೆಯಲ್ಲ? I don't want to waste your time. ಇದರಲ್ಲಿ ಇದನ್ನು ಏನಿಲ್ಲ, ಎಲ್ಲ ಇದು ಪಾಯಿಂಟ್ ಟು ಪಾಯಿಂಟ್ ನೀವು ತಿಳ್ಕೊಬೇಕಷ್ಟೇ, ಡಿಸ್ಕಸ್ ಮಾಡೋದೇನಿಲ್ಲ. ಏನಿದೆ, ದಿನ ಯಾವುದು, ಥೀಮ್ ಯಾವುದು. ಒಂದ್ಸಲ ಥೀಮ್ ಕೇಳ್ತಾನೆ, ಒಂದ್ಸಲ ದಿನ ಕೇಳ್ತಾನೆ, ಅದು ಇವಾಗ ಬೇರೆ ಬೇರೆ ರೀತಿ ಕೇಳಕ್ ಸ್ಟಾರ್ಟ್ ಮಾಡ್ತಾನೆ. ಹಾಗಾಗಿ ಪ್ರತಿಯೊಂದು ತಿಳ್ಕೊಂಡ್ರೆ fine. Move to next question. ವನ್ಯಜೀವಿಗಳ ವಾರವನ್ನು ಡ್ಯಾಶ್ ರಲ್ಲಿ ಆಚರಿಸಲಾಗುತ್ತದೆ. ವೈಲ್ಡ್ ವೀಕ್ is celebrated ಯಾವಾಗ? Wild week, national wild week ಅಂತ ಕರಿತೀವಿ ನಮ್ಮ ರಾಷ್ಟ್ರ ಇದರಲ್ಲಿ. ನ್ಯಾಷನಲ್ ವೈಲ್ಡ್ ಲೈಫ್ ವೀಕ್ ಯಾವಾಗ ಸೆಲೆಬ್ರೇಟ್ ಮಾಡ್ತೀವಿ? ಅಕ್ಟೋಬರ್ ಮೊದಲ ವಾರ. ಯಾವ ಡೇಟು? 2nd 8th, 2nd 8th of October celebrate ಮಾಡ್ತೀವಿ. ಅದ್ರ ಥೀಮ್ ಏನು ಈ ವರ್ಷದ್ದು? ಸೇವಾ ಪರ್ವ ಅಂತ, service and responsible to nature ಅಂತ. ಅರ್ಥ ಆಗ್ತಿದೆಯಲ್ಲ? ಎಸ್. ನೆಕ್ಸ್ಟ್ ಬನ್ನಿ ಸ್ನೇಹಿತರೆ, ಭಾರತವು ಯಾವ ಜೈವಿಕ ಭೌಗೋಳಿಕ ಪ್ರಾಂತ್ಯಕ್ಕೆ ಸೇರಿದೆ? ಯಾವ್ದ್ರಲ್ಲಿ ಬರುತ್ತೆ? ಎಷ್ಟು 8 ಇದೆ ಪ್ರಾಂತ್ಯಗಳು, ನಾವು 8 ಅದರ ಒಂದು ಗುಂಪು ಮಾಡ್ತೀವಿ. ಗುಂಪು ಅಂದ್ರೆ ಒಂದು ರೀಜನ್ ಮಾಡ್ತೀವಿ. ರೀಜನ್ ಅಂದ್ರೆ ಅಲ್ಲಿ flora and fauna. Flora and fauna ಅಂದ್ರೇನು? ಅಲ್ಲಿ ಒಂದು ಸಸ್ಯ ಪ್ರಾಣಿಗಳು ಒಂದು ಸೇಮ್ ಪ್ರಭೇದಗಳು ಯಾವ ಯಾವ ರೀಜನ್ ಒಂದು ಗುಂಪು ತರ ಮಾಡಿ ಒಂದಷ್ಟು ರೀಜನ್ಗಳನ್ನ ಹೆಸರು ಕೊಡ್ತೀವಿ. ಒಂದೇ ರೀತಿಯ ತಳಿಗಳು ಒಂದು ಅಂದ್ರೆ not exactly at the same time ಇರುತ್ತೆ. ಸೊ ಅಂತದನ್ನ. ಸೊ ಭಾರತ ಎಲ್ಲಿ ಬರುತ್ತೆ? ಪ್ಯಾಲಿಯಾಟ್ರಿಕ್ ರೀಜನ್ ಅಲ್ಲಿ ಬರುತ್ತೆ. ಪ್ಯಾಲಿಯಾಟ್ರಿಕ್ ಅಥವಾ ಇಂಡೋ ಮಲಯ ಅಂತ ಕರಿತೀವಿ. ನೋಡಿ, ಭಾರತ ಇಲ್ಲಿ ಬರುತ್ತೆ. ಭಾರತ ಇದೇನಿದೆ ಈ ಕಲರು ಮತ್ತೆ ಒಂದ್ ಸ್ವಲ್ಪ ಇದು ಮಿಕ್ಸ್ ಆಗುತ್ತೆ. ಅಂದ್ರೆ ಇದು ಯಾವ ಕಲರ್? ಇದು ಪ್ಯಾಲಿಯಾಟ್ರಿಕ್ ಅಥವಾ ಇಂಡೋ ಮಲಯ. ನೋಡಿ, ಪ್ಯಾಲಿಯಾಟ್ರಿಕ್ ಅಥವಾ ಇಂಡೋ ಮಲಯ. ಒಂದ್ಸಲ ನಿಮ್ಗೆ ಆಪ್ಷನ್ ಅಲ್ಲಿ ಪ್ಯಾಲಿಯಾಟ್ರಿಕ್ ಅಂತ ಕೊಟ್ರೆ ಅದಕ್ಕೆ ಟಿಕ್ ಹಾಕಿ, ಅಥವಾ ಇಂಡೋ ಮಲಯ ಅಂತ ಕೊಟ್ಟಿದ್ರೆ ಅದಕ್ಕೆ ಟಿಕ್ ಹಾಕಿ. ಅರ್ಥ ಆಗ್ತಿದೆಯಲ್ಲ? ಅದೇ ರೀತಿ ಭಾರತನೂ ಕೂಡ ನಾವು ಮಾಡ್ತೀವಿ. ಬಯೋಜಿಯೋಗ್ರಫಿಕಲ್ ಕ್ಲಾಸಿಫಿಕೇಶನ್ ಭಾರತನೂ ಮಾಡ್ತೀವಿ ಅಲ್ವಾ? ಟ್ರಾನ್ಸ್ ಹಿಮಾಲಯ ಅಂದ್ರೆ ಏನು? ಹಿಮಾಲಯ ಡೆಸರ್ಟ್, ಸೆಮಿ ಅರಿಡ್ ಅಂತ ಮಾಡ್ತೀವಿ ಅಲ್ವಾ? ಮರುಭೂಮಿ, ಶುಷ್ಕ, ವೆಸ್ಟರ್ನ್ ಘಾಟ್ಸ್.
ಪ್ಲೈನ್ ಏರಿಯಾ, ಕೋಸ್ಟಲ್ ಏರಿಯಾ ಅದೆಲ್ಲ ಮಾಡ್ತೀವಿ. ಓಕೆ, ಅದನ್ನ ನೋಡ್ಕೊಳ್ಳಿ, ಕೊಟ್ಟಿದ್ದೀನಿ ಸಿಂಪಲ್ ಕ್ವಶನ್ ಇದೆ ಅಷ್ಟೇ. ಫೈನ್ ಸರ್, ನೆಕ್ಸ್ಟ್ ಬರ್ತೇನೆ ನೋಡಿ, ಇಲ್ಲಿ ಕೂಡ ನೋಡ್ಬೋದು ನೀವು ಪ್ಯಾಲಿಯಾಟ್ರಿಕ್ ಅಥವಾ ಇಂಡೋಮಲಯ ರೀಜನ್ ಅಲ್ಲಿ ಬರುತ್ತೆ ನಮ್ದು. ಆಪ್ಷನ್ ನೋಡ್ಕೊಂಡು ಆನ್ಸರ್ ಮಾಡಿ ಅಷ್ಟೇ. ನೆಕ್ಸ್ಟ್ ಬರ್ತೇನೆ ಸರ್. ವಿಶ್ವಸಂಸ್ಥೆಯ ಪರಿಸರ ಮತ್ತು ಅಭಿವೃದ್ಧಿಯ ಸಮ್ಮೇಳನ UNCED Rio de Janeiro ನಡೆದ ವರ್ಷ ಯಾವುದು? ಸಿಂಪಲ್ ಕ್ವಶನ್. ನಾನು ಹೇಳ್ತಾ ಇದ್ದಿಲ್ಲ, ಎನ್ವೈರನ್ಮೆಂಟ್ ಒಂದು ವಿಡಿಯೋ ಮಾಡಿದೀವಿ, ಲಿಂಕ್ ಕೊಡ್ತೀನಿ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನೋಡ್ಕೊಳ್ಳಿ. ಓಕೆ, ಅಥವಾ ನಮ್ಮ ಟೆಲಿಗ್ರಾಮಲ್ಲಿ ಶೇರ್ ಮಾಡ್ತಾ ಇರ್ತೀವಿ, ನೋಡ್ಕೊಳ್ಳಿ. ನನ್ನ ಈಗ ರೀಸೆಂಟಾಗಿ 1 or 2 ಡೇಸಲ್ಲಿ ಕೂಡ ಶೇರ್ ಮಾಡಿದೀವಿ ಆ ಲಿಂಕು, ವಿಡಿಯೋದು ನೋಡ್ಕೊಳ್ಳಿ. ಯಾವಾಗ ಸರ್? ಜೂನ್ 1992. ಯಾವಾಗ ಡೇಟು? 3rd June 14th June ನಡುವೆ ನಡೆದಿರ್ತಕ್ಕಂಥದ್ದು. ಓಕೆ, ಅರ್ತ್ ಸಮಿಟ್ ಅಂತೀವಲ್ಲ ನಾವು, ಸೇಮ್. ಓಕೆ, ನೆಕ್ಸ್ಟ್ ಬರ್ತೇನೆ. ಬಯೋ ರೆಮಿಡಿಯೇಷನ್ಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ ಹೇಳ್ತೀರಾ? ಸಾರಿ, ಬಯೋ ರೆಮಿಡಿಯೇಷನ್ ಅಂದ್ರೆ ಏನು? ಇಲ್ಲೇನಿದೆ, ಪರಿಸರವನ್ನು ಸ್ವಚ್ಛಗೊಳಿಸಲು ಮತ್ತು ಪುನಃಸ್ಥಾಪಿಸಲು ಬಯೋ ರೆಮಿಡಿಯೇಷನ್ ಒಂದು ಪರಿಣಾಮಕಾರಿ ಮತ್ತು ಪರಿಸರ ಸ್ನೇಹಿ ವಿಧಾನವಾಗಿದೆ. ಬಯೋ ರೆಮಿಡಿಯೇಷನ್ ಪ್ರಕ್ರಿಯೆಗೆ ಬ್ಯಾಕ್ಟೀರಿಯಾ, ಶಿಲೀಂಧ್ರಗಳು, ಪಾಚಿ ಮುಂತಾದ ಸೂಕ್ಷ್ಮಜೀವಿಗಳನ್ನು ಬಳಸಲಾಗುತ್ತದೆ. ಹೌದಲ್ವಾ? ಪರಿಸರ ಸ್ನೇಹಿ ಅಂದ್ರೆ ಪರಿಸರ ಏನಾದ್ರು ಕೊಳಕಾಗಿದ್ರೆ ಅದನ್ನ ಕೊಳಕನ್ನ ತಡೆಯಕ್ಕೆ ನಾವು ಬ್ಯಾಕ್ಟೀರಿಯಾಗಳನ್ನ, ಶಿಲೀಂಧ್ರ, ಪಾಚಿಗಳನ್ನ ಯೂಸ್ ಮಾಡ್ತೀವಿ. ಎಸ್, ಎರಡು ಕೂಡ ಕರೆಕ್ಟ್ ಆನ್ಸರು. ಫಂಗೈ, ಬ್ಯಾಕ್ಟೀರಿಯಾ, ಆಲ್ಗೆನಾ. It is a biotechnology technique employs to use living organisms use ಮಾಡಿಕೊಂಡು ಅದು ವಾತಾವರಣದಲ್ಲಿರ್ತಕ್ಕಂಥ ಆಕ್ಸಿಜನ್ ತಗೊಂಡು ಅಲ್ಲಿರ್ತಕ್ಕಂಥ ಏನು ಎನರ್ಜಿಗಳೇನಿರ್ತವೆ, ಏನು ಪೊಲ್ಯೂಟೆಂಟ್ಸ್ ಆಗಿರ್ತವೆ, ಅದನ್ನ ಬ್ರೇಕ್ ಮಾಡಿ ಅದನ್ನ ತನ್ನ ಆಹಾರವಾಗಿ ಟಾಕ್ಸಿಕ್ಸ್ ಗಳನ್ನ, ಈಗ ನೀರ್, ಈಗ ಒಂದ್ ಯಾವ್ದಾದ್ರು ನೀರ್ ಮೇಲೆ ಆಯಿಲ್ ಬಿದ್ದೋಗಿದೆ ಅಲ್ವಾ, ನಾವು ಸಮುದ್ರ ಮತ್ತೆ ನದಿಗಳಲ್ಲಿ ಆಯಿಲ್ ಲೀಕ್ ಆಗಿದೆ ಅಂತ ಕರಿತೀವಿ ಅದು. ಓಕೆ, ಪೊಲ್ಯೂಟೆಂಟ್ಸ್, ಟಾಕ್ಸಿನ್ಸ್ ನ ರಿಮೂವ್ ಮಾಡಕ್ಕೆ ಯೂಸ್ ಮಾಡ್ತಕ್ಕಂಥದ್ದು ಆಯ್ತಾ. ಅದರಲ್ಲಿರೋ ನ್ಯೂಟ್ರಿಯೆಂಟ್ಸ್ ನ ಹೀರ್ಕೊಂಡು ಅದನ್ನು ಒಡೆದು ಅದನ್ನ ಕ್ಲೀನ್ ಮಾಡ್ತಕ್ಕಂಥದ್ದು ಈ ಮೈಕ್ರೋಬ್ಸ್, ಯಾವುದು ಬ್ಯಾಕ್ಟೀರಿಯಾ, ಮೈಕ್ರೋಬ್ಸ್, ಫಂಗೈ, ಆಲ್ಗೆ ಈ ಥರದ್ದು ಯೂಸ್ ಮಾಡ್ತೀವಿ. ಓಕೆ, ನೆಕ್ಸ್ಟ್ ಬರ್ತೀನಿ sir. COP 29, once again current affair, COP 29. ಈಗ ನೆಕ್ಸ್ಟ್ ಇನ್ನೊಂದು ಬರುತ್ತೆ, ಈಗ ನೆಕ್ಸ್ಟ್ ರೀಸೆಂಟ್ ಆಗಿ ಯಾವಾಗ 2025 ಅಕ್ಟೋಬರ್ ನವೆಂಬರ್ ಅಲ್ಲಿ ಬರುತ್ತೆ, COP 30 ಬರುತ್ತೆ, ಅದ್ರ ಬಗ್ಗೆ ಗೊತ್ತಿರಬೇಕು. COP 29 ಎಲ್ಲಿ ನಡೀತು ಹೇಳಿ ನೋಡೋಣ. ಲಾಸ್ಟ್ ಇಯರ್ ಆಗಿರೋದು. ಇತ್ತೀಚೆಗೆ environmental United Nation framework convention on combustion of UNFCCC ಅಂತ ಕರಿತೀವಿ, ಕ್ಲೈಮೇಟ್ ಚೇಂಜ್. ಇದರ ಒಂದು COP 29 conference of party ಇಲ್ಲಿ ನಡೀತು. COP 29 ನ ವಿಷಯವು ಎಲ್ಲರಿಗೂ ವಾಸಯೋಗ್ಯ ಗ್ರಹ ಹೂಡಿಕೆ ಮಾಡುವುದು. ನೋಡಿ current affair, COP 29 investing in livable planet for all. ಹವಾಮಾನ ಕ್ರಿಯೆಗಾಗಿ ಹಣಕಾಸಿನ ಸಂಪನ್ಮೂಲವನ್ನು ಸಜ್ಜುಗೊಳಿಸಲು ಹೊಸ ಸಾಮೂಹಿಕ ಪರಿಮಾಣದ ಗುರಿಯನ್ನು ಸ್ಥಾಪಿಸುವ ಗುರಿಯನ್ನು ಹೊಂದಿದೆ. ಅಂದ್ರೆ ನಾವು ನ್ಯೂ ಕಲೆಕ್ಟಿವಲ್ ಕ್ವಾಂಟಿಫೈಬಲ್ ಗೋಲ್ ಅಂತ ಕರಿತೀವಿ. ಡಿಸ್ಕಸ್ ಆಯ್ತು ಔಟ್ಕಮ್ ಆಫ್ this COP 29 ಒಂದಷ್ಟು ಡಿಸ್ಕಸ್ ಮಾಡ್ತಾರೆ, ಔಟ್ಕಮ್ ಬರುತ್ತೆ, ಏನೇನ್ ಮಾಡಬೇಕು, ಏನೇನ್ ಇದು ಮಾಡಬೇಕು ಅಂತ. ಸೊ ವೆರಿ ಇಂಪಾರ್ಟೆಂಟ್ ಕ್ವಶನ್, ಎರಡು ಆಪ್ಷನ್ಸ್ ಕೂಡ ರೈಟ್ ಇದು. ಎಲ್ಲಿ ನಡೀತು? ಬಾಕು, ಅಜರ್ಬೈಜಾನ್.
Okay, next COP 30 ಎಲ್ಲಿ ನಡೆಯುತ್ತೆ ಗೊತ್ತಿರಲಿ, ಎಲ್ಲಿ ನಡೆಯುತ್ತೆ COP 30? ಈಗ ನಡೆಯುತ್ತೆ 2025 ನವೆಂಬರ್ ಅಲ್ಲಿ. ಎಲ್ಲಿ ನಡೆಯುತ್ತೆ ಫಟಾಫಟ್ ಅಂತ ಹೇಳಿ. ಥೀಮ್ ಏನು? Investing in a livable planet for all. ಇದನ್ನ ಫೈನಾನ್ಸ್ ಕಾಪ್ ಅಂತ ಕೂಡ ಕರಿತೀವಿ, ಫೈನಾನ್ಸ್ ಕಾನ್ಫರೆನ್ಸ್ ಆಫ್ ಪಾರ್ಟಿ ಅಂತ ಕೊಡ್ತೀವಿ. ಯಾಕೆ ಇವೆಲ್ಲ ನಾವು ಡಿಸ್ಕಸ್ ಮಾಡಿದ್ವಿ ವೀಕ್ಲಿ current affairs ನೋಡಿ, ದಯವಿಟ್ಟು ನೋಡಿ ಸ್ನೇಹಿತರೆ. ಇಲ್ಲಿ ನಾವು ಕ್ವಾಂಟಿಫೈಬಲ್ ಗೋಲ್ಗಳನ್ನ ಅಂದ್ರೆ ಏನ್ ಕ್ವಾಂಟಿಫೈಬಲ್ ಗೋಲ್ ನೋಡಿ, ಆಕ್ಚುಲಿ ನಾವು ಈ ಎನ್ವೈರನ್ಮೆಂಟ್ ಎಮಿಷನ್ಸ್ ಕಮ್ಮಿ ಮಾಡಬೇಕು ಅಂದ್ರೆ ಈ ಡೆವಲಪ್ಡ್ ನೇಷನ್ಸ್ ಎಮಿಷನ್ಸ್ ಏನ್ ಮಾಡ್ಬಿಟ್ಟು ಆಲ್ರೆಡಿ ಮಾಡ್ಬಿಟ್ಟು ಡೆವಲಪ್ ಆಗ್ಬಿಟ್ಟಿದ್ದಾರೆ, ಅವರು ಒಂದಿಷ್ಟು ದುಡ್ಡು ಕೊಡಬೇಕು. ಓಕೆ, $1.3 billion ಪ್ರತಿ ವರ್ಷ ಕೊಡಬೇಕು ಅಂತಿತ್ತು, ಕೊಟ್ಟಿಲ್ಲ. ಈಗ ನೆಕ್ಸ್ಟ್ 2035ರಿಂದ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. 30 ಶತಕೋಟಿ ಡಾಲರ್ ಒಟ್ಟುಗೂಡಿ ನಾವು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ಮಾಡಿದ್ದೀನಿ. ಏನೇನೋ ಭಾರತ ಏನೇನು ಹೇಳ್ತು, ಒಂದು ಚೌಕಟ್ಟು ಏನ್ ಮಾಡ್ತಾರೆ, ಕಾರ್ಬನ್ ಮಾರುಕಟ್ಟೆ ಬಗ್ಗೆ, ಕಾರ್ಬನ್ ಮಾರ್ಕೆಟ್ಸ್ ಬಗ್ಗೆ ಏನ್ ಮಾಡ್ತಾರೆ, ಇಲ್ಲಿ ತುಂಬಾ ಡೀಟೇಲ್ ಆಗಿ ಹೋಗಕ್ಕಾಗಲ್ಲ. ಯಾಕೆಂತಂದ್ರೆ ಇದು ತುಂಬಾ ಡೀಟೇಲ್ ಆಗಿ ನಾವು ವೀಕ್ಲಿ current affairs ಮಾಡಿ ನೋಡಿ. ಓಕೆ, ಯಾವಾಗ 2024 I think so COP 29 ಹಿಡಿದು ಇದೇ ಅಕ್ಟೋಬರ್ ನವೆಂಬರ್ current affairs ಅಲ್ಲಿ ಇರುತ್ತೆ. ಸಾರಿ, ಡಿಸೆಂಬರ್ current affairs ಇರಬೇಕು ನೋಡಿ, November to December current affair. Okay, so very important. ಅಲ್ಲಿ ಕ್ವಾಂಟಿಫೈಬಲ್ ಗೋಲ್ಸ್ ನಾನು ಇಲ್ಲಿ ಕೊಟ್ಟಿದ್ದೀನಿ, ಹಣಕಾಸು ಕಾಪ್ ಅಂತಾನೆ ಇದನ್ನ ಕರಿತೀವಿ. ಓಕೆ, ಸಾಮಾನ್ಯವಾಗಿ ಹಣಕಾಸಿನ ಮೇಲೆ ಹೊಸ ಸಂಚಿತ ಪರಿಣಾತ್ಮಕ ಗುರಿ, ಯಾಕಂದ್ರೆ ಕೊಡಬೇಕಾಗಿದೆ ದುಡ್ಡುಗಳು ಯಾರಿಗೆ? ಡೆವಲಪ್ಡ್ ನೇಷನ್ಸ್ಗೆ. ಯಾಕಂದ್ರೆ ನೀವು ವರೆಸ್ ಏನೋ ಹವಾಮಾನಕ್ಕೆ ಸಂಬಂಧಪಟ್ಟಂತೆ ನೀವು ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಂಡು ಗ್ರೀನ್ ಹೌಸ್ ಗ್ಯಾಸ್ ಬಿಟ್ಬಿಟ್ಟು ನೀವು ಡೆವಲಪ್ ಆಗಿದ್ದೀರಾ ಅಲ್ವಾ. ಈಗ ಅವ್ರಿಗೆ ಡೆವಲಪಿಂಗ್ ನೇಷನ್ಸ್ಗೆ ನೀವು ಅದನ್ನ ಮಾಡ್ಬಿಡಿ ಅಂದ್ರೆ ಅವ್ರು ಟೆಕ್ನಾಲಜಿ ಕೊಡ್ಬೇಕಾಗಾರೆ. ಏನ್ ಟೆಕ್ನಾಲಜಿ ಇದೆ ಗ್ರೀನ್ ಹೌಸ್ ಗ್ಯಾಸ್ ಆಗದೆ ಇರ್ತಕ್ಕಂಥದ್ದು, ಆ ಟೆಕ್ನಾಲಜಿ ಕೊಡ್ಬೇಕಂದ್ರೆ ಏನ್ ಮಾಡ್ಬೇಕು? ದುಡ್ಡು ಕೊಡ್ಬೇಕು ಅವರು ಅಲ್ವಾ ಸರ್. ಕೊಡ್ತೀವಿ $300 ಮಿಲಿಯನ್ 2035ರ ನಂತರ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಒಂದು. ಅದರಲ್ಲಿ ಮತ್ತೆ ಇನ್ನೊಂದು ಇನ್ನೂ ತುಂಬಾ ಡಿಸ್ಕಸ್ ಮಾಡ್ತೀವಿ ಅಲ್ಲಿ ನೋಡಿ. ಬಾಕು ಅಡಾಪ್ಷನ್ ರೋಡ್ ಮ್ಯಾಪ್ ಅಂತ ಮಾಡ್ಕೋತೀವಿ. ಮತ್ತೆ ಇನ್ನು ಪ್ರಮುಖವಾಗಿ ನಾವು ಇಂಡಿಯಾ ಲೀಡ್ IT summit ಬಗ್ಗೆ ಮಾತಾಡ್ತಾರೆ. ಲೀಡರ್ ಇನ್ ಏನೋ ಇಂಡಸ್ಟ್ರಿಯಲ್ ಟ್ರಾನ್ಸ್ಫಾರ್ಮೇಶನ್ ಅಂತ ಕರಿತೀವಿ. ಓಕೆ, ಸೊ ಇದ್ರ ಬಗ್ಗೆ ಎಲ್ಲ ಮಾತಾಡ್ತೀವಿ. ಭಾರತ ISA ಬಗ್ಗೆ ಮಾತಾಡುತ್ತೆ. ಓಕೆ, ನಾವು ಇದೇನು ಸ್ಥಾಪನೆ ಮಾಡಿದೀವಿ, ಇದರಿಂದ ನಮಗೆ ಎಷ್ಟು ಉಪಯೋಗ ಆಗುತ್ತೆ ಅನ್ನೋದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ಹೇಳ್ತಾರೆ ಇದರಲ್ಲಿ. ನಾವು ನೆಕ್ಸ್ಟ್ COP 30 ನಾನು ಹೇಳ್ತಾ ಇದ್ದೆ. COP 30 ಎಲ್ಲಿ ನಡೆಯುತ್ತೆ ಸರ್? ಬ್ರೆಜಿಲಲ್ಲಿ ನಡೆಯುತ್ತೆ, ಇನ್ ಬೆಲಂ ಬ್ರೆಜಿಲ್, ನವೆಂಬರ್ ನಡೆಯುತ್ತೆ. ಓಕೆ, ಸೊ ಇದಿಷ್ಟು ಪ್ರಮುಖವಾಗಿ ಈ ಒಂದು ವೆರಿ ಇಂಪಾರ್ಟೆಂಟ್ ಕರೆಂಟ್ ಅಫೇರ್ಗಳನ್ನ ಡಿಸ್ಕಸ್ ಮಾಡಿದ್ದೀನಿ ಸ್ನೇಹಿತರೆ. ನೋಡಿ, ನಾನು ನಿಮಗೆ KEA pattern ಅಲ್ಲಿ ಹೆಂಗ್ ಬಂದಿದ್ದೆ ಪ್ರೀವಿಯಸ್ ಇಯರ್, ಏನ್ ಈಗ current affairs ಏನಿದೆ ಓದ್ಕೋಬೇಕು, ಏನ್ ಕೇಳಬಹುದು ಎಲ್ಲ ಕೂಡ ನಾನು ಹೇಳ್ತಾ ಇದ್ದೀನಿ. This is GK ಏನಿದೆ ಇದು, this is static plus current affair series. ಇದು ಸ್ಟ್ಯಾಟಿಕ್ ಪ್ಲಸ್ current affair.
series. So ಹಾಗಾಗಿ this are very important, ನೋಡ್ಕೊಳ್ಳಿ. ಲಿಂಕ್ ಇದೇ ವಿಡಿಯೋದ ಕೆಳಗೆ ನಮ್ಮ ಪ್ಲೇಲಿಸ್ಟ್, ಹೊಸ ಪ್ಲೇಲಿಸ್ಟ್ ಲಿಂಕ್ ಕೊಟ್ಟಿರ್ತೀನಿ, ಹಳೆ ಪ್ಲೇಲಿಸ್ಟ್ ಲಿಂಕ್ ಕೂಡ ಇರುತ್ತೆ. GKದು 100+ ವಿಡಿಯೋಸ್ ಇದೆ, ರೆಫರ್ ಮಾಡಿ. ಹಾಗೆ ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಲ್ಲ ಮಾಡ್ಕೊಳ್ಳಿ, ಅದ್ರ ಲಿಂಕ್ ಕೂಡ ಇದೆ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ. ನಾನು ನಿಮ್ಗೆ ಏನೇನು ಲಿಂಕ್ ವಿಡಿಯೋಸ್ಗಳಿದೆ ಅದನ್ನ ಶೇರ್ ಮಾಡ್ತೀನಿ, ಒಂದ್ಸಲ ಫಾಲೋ ಅಪ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು, thank you so much. Any doubts before ending the session comment ಮಾಡಿ ಸ್ನೇಹಿತರೆ, ಎನಿ ಡೌಟ್ಸ್ ಇದ್ರೆ. Okay, will move to will end the session ನಾವು. ನೆಕ್ಸ್ಟ್ ಇನ್ನೊಂದು GK topic ತೊಗೊಂಡು ಬರ್ತೀನಿ. ಇಷ್ಟ ಆಗ್ತಾ ಇದೆ ಅನ್ಕೋತೀನಿ. ಲೈಕ್ ಮಾಡಿ, ಹೆಚ್ಚು ನೀವು ಹೆಚ್ಚು ಎಷ್ಟು ಪ್ರೋತ್ಸಾಹ ಕೊಡ್ತೀರಾ ಅಷ್ಟು ಡೈಲಿ ಬೇಸಿಸ್ ಮೇಲೆ ಈ ಒಂದು GK series ಮಾಡೋಣ, ನಿಮಗೆ ಎಲ್ಲ ಕವರ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು. Everything is free. Paper 1 separate playlist, paper 2 separate playlist ನೋಡ್ಕೊಳ್ಳಿ ಸ್ನೇಹಿತರೆ.